ಎಲ್ರಿಗೂ ನಮಸ್ಕಾರ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಮೊದಲ ಓದು ಸುಮಿತ್ ಮೇತ್ರಿಯವರ "ಈ ಶಹರಕ್ಕೆ ಇರುವುದೊಂದೇ ಕಿಟಕಿ" ಕವನ ಸಂಕಲನ. ಈ ಕೃತಿಯನ್ನು ನಾನು ಅವರಿಂದ ತಗೊಳ್ಬೇಕಿದ್ರೆ ನಂಗೊಂದು ಸಿಗ್ನೇಚರ್ ಹಾಕ್ಕೊಡಿ ಅಂತ ಕೇಳಿದೆ. ಕಾವ್ಯದ ಓದಿಗೆ ಮತ್ತು ಓಘಕ್ಕೆ ಪೂರಕವಾಗುವಂತೆ ಅವರು ಎಷ್ಟು ಚಂದದ ಸಿಗ್ನೇಚರ್ ಹಾಕ್ಕೊಟ್ರು ಅಂದರೆ, ಅದನ್ನು ಬಿಡಿಸಿ ನೋಡುವಾಗ ಕಾವ್ಯ ಕಂಪಿಸಲಿ ಅಂತಿತ್ತು. ಸುಮಿತ್ ಮೇತ್ರಿಯವರು ಕಾವ್ಯವನ್ನು ತಮ್ಮೊಳಗೆ ಹೇಗೆ ಆವಾಹಿಸಿಕೊಂಡಿದ್ದಾರೆ ಅನ್ನೋದಕ್ಕೆ ಎರಡು ಪದಗಳ ಈ ಸಣ್ಣ ಸಹಿ ಸಾಕು ಅನಿಸುತ್ತೆ ನನಗೆ. ಇನ್ನೊಂದು ಕಡೆ ಇದರ ಪ್ರವೇಶಿಕೆಯಲ್ಲೇ ಅವರು ನನ್ನ ನಾನು ಶೋಧ ಮಾಡಿಕೊಳ್ಳುವಾಗ, ನನ್ನೊಳಗಿನ ಕವಿ ಈ ಲೋಕವನ್ನು ನೋಡುವಾಗ ಇಲ್ಲಿಯ ಕವಿತೆಗಳು ಹುಟ್ಟಿದ್ದು ಅಂತ ಹೇಳ್ತಾರೆ. ಅಂದರೆ ಈ ಕವನ ಸಂಕಲನದಲ್ಲಿರುವಂತಹ ಕವನಗಳು ಯಾವುದೂ ಕೂಡ ಲೋಕವನ್ನು ನೋಡಿ ಬರ್ತಿರೋದಲ್ಲ. ಲೋಕ ಕವಿಯೊಳಗೆ ಹುಟ್ಟಿಸಿದ ತಲ್ಲಣಗಳು ತಾವಾಗಿಯೇ ಕವಿತೆಗಳನ್ನು ರಚಿಸಿವೆ ಅನಿಸುತ್ತೆ. ಕಾವ್ಯದ ನಿನಾದ ಮತ್ತು ಮೌನದ ಧ್ವನಿ ಇಲ್ಲಿನ ಕವಿತೆಗಳ ಜೀವಾಳ. ಈಗ ಕಾವ್ಯ ನಿಜಕ್ಕೂ ಕಂಪಿಸಲಿ ಅನ್ನುತ್ತಾ ಈ ಕವನ ಸಂಕಲನದಿಂದ ಒಂದು ಕವಿತೆ, "ಮರಣೋತ್ತರ ಪ್ರಶಸ್ತಿ ಮಹಾಪತಿವ್ರತೆ". ಇದನ್ನ ಎ ಮತ್ತು ಬಿ ಅನ್ನುವ ಎರಡು ಭಾಗಗಳಲ್ಲಿ ಕವಿ ಬರೆದಿದ್ದಾರೆ. ಈಗ ಮೊದಲನೇ ಭಾಗ ಎ. ಉಂಗುರ ನೀರೊಳಗೆ ಜಾರಿ ಬೀಳಲಿ ಬಿಡು ಶಕುಂತಲೆ, ಈಗೀಗ ನದಿಯೊಳಗೆ ಮೀನುಗಳಿಲ್ಲ. ನವಿಲುಗರಿಯ ಸ್ಪರ್ಶಕ್ಕೆ ತವಕಿಸಬೇಡ ರಾಧೆ. ಡ್ಯೂರೋಪ್ಲೆಕ್ಸ್ ಹಾಸಿಗೆಯ ಮೆತ್ತೆ, ಆಹಾ. ಯಾರ ಬರುವಿಕೆಗಾಗಿಯೂ ಕಾಯಬೇಡ ಶಬರಿ. ಅಮೆಜಾನ್, ಸ್ವಿಗ್ಗಿ, ಡಂಜೋ ಡೆಲಿವರಿ ಹುಡುಗರು ಅನುಕ್ಷಣವೂ ಬಂದು ಹೋಗುತ್ತಲೇ ಇರುತ್ತಾರೆ. ಲಂಕಾವನದಲ್ಲಿ ಹಾಯಾಗಿ ಸಂಚರಿಸು ಜಾನಕಿ. ಪ್ರಾಣಿಗಳೆಲ್ಲ ಈಗಾಗಲೇ ಮೃಗಾಲಯವ ಸೇರಿವೆ. ಯಾರದೋ ಅನುಮತಿಗೆ ಕಾದು ಕಾದು ಓಡಿ ಹೋದೆಯ ಸುಭದ್ರೆ? ಮ್ಯಾಟ್ರಿಮೋನಿ ವೆಬ್ಸೈಟ್ಗಳಿಗೇನು ಬರವೇ? ಮತ್ಸ್ಯಗಂಧೆ, ಯಾರದೋ ಸಾವಿಗೆ ಮನನೊಂದು ಎಲ್ಲವೂ ಎದುರಿಸಿದ ಮೇಲೆಯೂ ಅರಣ್ಯ ಪಾಲಾದರೆ ಏನು ಬಂತು ಸತ್ಯವತಿ? ನಿನ್ನ ಭಾಗ್ಯಕ್ಕೆ ಒಂದೇ ಒಂದು ಫಿಶ್ ಪಾಂಡ್ ಸಿಗಲಿಲ್ಲವೇ? ಅದು ಮೂಗು ಕತ್ತರಿಸಿಕೊಂಡು ಯಾವ ಜ್ಞಾನದ ಕಣ್ಣು ತೆರೆಯಬೇಕಿತ್ತು ಶೂರ್ಪನಖಿ? ಈ ಲೋಕದ ಲಿಂಗಾನುಪಾತ ತಿಳಿದಿರಲಿಲ್ಲವೇ ನಿನಗೆ? ನಿಜ ಹೇಳು ಗಾಂಧಾರಿ, ಯಾವ ಪುರುಷಾರ್ಥಕ್ಕಾಗಿ ಕಳೆದುಕೊಂಡೆ ನಿನ್ನ ಕಣ್ಗಳನ್ನ ಈ ಕಣ್ಕಾಣದ ಜಗದ ಮುಂದೆ?
ಎಂಥ ಕುತೂಹಲ ನಿಂದು ಸೂರ್ಯದೇವನನ್ನ ಆಹ್ವಾನಿಸಿ ಮಂತ್ರಘೋಷದಿಂದ ಜನಿಸಿದ ಕರ್ಣ, ವರುಣನನ್ನು ಆವಾಹಿಸಿದ್ದಕ್ಕೆ ಹುಟ್ಟಿದ ಏಕಲವ್ಯನ ಕಥೆ ಏನಾಯಿತು? ಮದುವೆ ಇಲ್ಲದೆ ಮಕ್ಕಳನ್ನು ಹೆತ್ತ ಕಳಂಕ ಎದುರಿಸದೆ ಯಾರ ಗೌರವ ಕಾಪಾಡಲು ಹೆತ್ತ ಮಕ್ಕಳನ್ನು ನದಿಪಾಲು ಮಾಡಿದ ಕುಂತಿ? ಪಾಪ, ನಿನಗಂತ ನಿನಗೆಂದೇ ಒಂದು ಹೆಸರಿಲ್ಲದೆ ಕುರುಕುಲ ನಾಶಕಿ, ಅಗ್ನಿಕನ್ಯೆಯು, ಕಪ್ಪು ಸುಂದರಿ, ಯಜ್ಞಸೇನ, ಸೈರಂಧ್ರಿ, ಎಂಥ ದುರ್ವಿಧಿ! ಯಾರನ್ನೂ ಕೊಲ್ಲಲು ಪ್ರೇಮಿಸುವಂತೆ ನಟಿಸಬೇಕಾಯಿತು. ಪಾಂಚಾಲದ ಪಾಂಚಾಲಿಯೇ, ಅತ್ತೆಯ ಮಾತಿನಂತೆ ಏನಾಗಿ ಹೋಯಿತು? ಯಾರನ್ನೂ ರೊಚ್ಚಿಗೇಳಿಸಲು ನಿನ್ನ ದಾಳವಾಗಿ ಆಟಕ್ಕೆ ಕರೆತರಲಾಯಿತು. ವಸ್ತ್ರಾಪಹರಣದ ಕನಸು ಕಾಣಬೇಡ ದ್ರೌಪದಿ. ಸಾವಿನಲ್ಲೂ ನಿನಗೆ ದೊರೆತ ಬಹುಮಾನ ನಿಂದನೆಯೇ. ಯಾವ ಜನ್ಮದ ಪಾಪವೋ ನಿನ್ನ ಸ್ಮರಿಸಲು ಪುಣ್ಯ ಫಲ ನಿರೀಕ್ಷೆ. ಏನೇನೆಲ್ಲಾದ ಮೇಲೂ ಮರಣೋತ್ತರ ಪ್ರಶಸ್ತಿ ಮಹಾಪತಿವ್ರತೆ. ಈಗ ಇನ್ನೊಂದು ಭಾಗ ಬಿ. ದೇವದಾಸಿಯರು, ಮಂಗಳಮುಖಿಯರು, ಕಲ್ಯಾಣದಣ್ಣನ ಪುಣ್ಯಗಿತ್ತಿಯರು. ಈ ಜಗದ ಪತಿವ್ರತ ಶಿರೋಮಣಿಯರೆಲ್ಲರೂ ಅಮ್ಮಂದಿರೇ. ನ್ಯಾಯಾಲಯದ ನ್ಯಾಯ ದೇವತೆಯೇ ಕೈಯಲ್ಲಿನ ತಕ್ಕಡಿ, ಕಣ್ಣಿಗೆ ಕಟ್ಟಿಕೊಂಡ ಕಪ್ಪು ಬಟ್ಟೆ, ಇದೆಲ್ಲ ಯಾರ ಹಿಕಮತಿಗಾಗಿ? ದಾನ ಧರ್ಮ ಮಾಡುವ ಆಲೋಚನೆ ಇದ್ದರೆ ಆನ್ಲೈನ್ನಲ್ಲೇ ಮಾಡಿಬಿಡು. ಈಗೀಗ ಶತಾಯಗತಾಯ ನೆರವಿಗೆ ಬರುವ ಕೈಕೇಯಿಯ ಅಂತಃಪುರದ ಆತ್ಮಸಖಿ ಮಂಥರೆಯಂತ ದಾಸಿ ಮಂಥರೆಯೂ ಸಿಗುವುದಿಲ್ಲ ಹುಡುಕಿದರು. ಧನ್ಯವಾದಗಳು. ಕಾವ್ಯ ನಿಮ್ಮೆದೆಯೊಳಗೂ ಕಂಪಿಸಲಿ.